ಸರ್ ಇದು ಕಾಲ್ ಸೂಪ್ ಬಿರಿಯಾನಿ. ಕಾಲ್ ತಿಂದಂಗಿರ್ಬೇಕು, ಬಿರಿಯಾನಿ ತಿಂದಂಗಿರ್ಬೇಕು, ಸೂಪ್ ಕುಡ್ದಂಗಿರ್ಬೇಕು ಸರ್. ಇದಕ್ಕೆ ಬೇಳೆ
ಸೀಸನ್ ಇರ್ಲಿ ಇಲ್ಲದೆ ಇರ್ಲಿ ಹಾಕ್ತೀರಾ?
ಸೀಸನ್ ಇಲ್ಲಿ ಇಲ್ಲದೆ ಒಲೆ ಎಲ್ಲಾರ ತಂದು ನೂರು ರೂಪಾಯಲ್ಲಿ ಕಾಲ್ ಕೆಜಿ.
ಹ್ಮ್
ಸರ್ ಬೆಂಗಳೂರಲ್ಲಿ ನಾಟಿ ಕೋಳಿ biryani, chicken biryani, mutton biryani, mushroom biryani ಎಲ್ಲಾ ತರ ಬಿರಿಯಾನಿ ಸಿಗುತ್ತೆ ಸರ್. ಮಟನ್ ಪಾಯ ಬಿರಿಯಾನಿ, ಮಟನ್ ಕಾಲ್ ಸೂಪ್ ಬಿರಿಯಾನಿ ಎಲ್ಲಾರು ನೋಡಿದೀರಾ ಸರ್? ಎಲ್ಲಾರು ತಿಂದಿದ್ದೀರಾ? ಬನ್ನಿ ಸರ್ ನಮ್ಮ ಹೋಟ್ಲಿಗೆ.
ಯಾವತ್ತಾದ್ರೂ ಕಾಲ್ಸು ಬಿರಿಯಾನಿ ಕುಡ್ದಿದ್ದೀರಾ? ಇಲ್ಲ ಇಲ್ಲ ತಿಂದಿದ್ದೀರಾ? ಸೊ ನಾವಿವತ್ತು ಬಂದಿದ್ದೀವಿ ಹಳ್ಳಿ ಸವಿ ಅನ್ನೋ ಹೋಟೆಲ್ಗೆ. ಇಲ್ಲಿ ನಿಮ್ಗೆ ಇಡೀ ಕರ್ನಾಟಕದಲ್ಲ, ಬೆಂಗಳೂರಲ್ಲ, ಎಲ್ಲಾದ್ರೂ ಹುಡುಕಿ ಕಾಲ್ಸು ಬಿರಿಯಾನಿ ಎಲ್ಲಾದ್ರೂ ಮಾಡಿದ್ರೆ ತೋರಿಸಿ. ಸೊ ಈ ಜಾಗದಲ್ಲಿ ನಿಮ್ಗೆ ಕಾಲ್ಸು ಬಿರಿಯಾನಿ ಸಿಗುತ್ತೆ. ಅದು ಕೂಡ ಸೌದೆ ಒಲೆಯಲ್ಲಿ ಮಾಡ್ತಾರೆ, ಇತ್ಕುದ್ ಬೇಳೆ ಹಾಕ್ತಾರೆ, ಹಳ್ಳಿ ಸೊಗಡಲ್ಲಿ ಒಂದೊಳ್ಳೆ ಬಿರಿಯಾನಿ ಮಾಡ್ತಾರಂತೆ. ಬೆಳಗ್ಗೆ ಬೆಳಗ್ಗೆ ಮಾತ್ರ ಸಿಗೋದು, ಭಾನುವಾರ. ಸೊ ಅದಕ್ಕೋಸ್ಕರ ಈ ಜಾಗಕ್ಕೆ ಬಂದಿದ್ದೀವಿ ನಾವು ಇವತ್ತು. ಸೊ ಇದು ಬಂದು ನಾಗರಬಾವಿಲಿ ಇರೋ ಅಂತದ್ದು. ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಕಾಲ್ಸು ಬಿರಿಯಾನಿ ಹೆಂಗ್ ಮಾಡ್ತಾರೆ ಅಂತ ತಿಳ್ಕೊಂಡು ತಿನ್ಕೊಂಡ್ ಬರೋಣ, ಇಲ್ಲ ಕುಡ್ಕೊಂಡ್ ಬರೋಣ, ಏನಾರು ಒಂದ್ ಮಾಡ್ಕೊಂಡ್ ಬರೋಣ. ಬನ್ನಿ. ಕಡಲೆಕಾಯಿ ಎಣ್ಣೆ,
ಕಡಲೆಕಾಯಿ ಚಕ್ಕೆ ಹಾಕೋತಾ ಇದೀನಿ, ಲವಂಗ, ಮೆಣಸು, ಏಲಕ್ಕಿ, ಪಲಾವ್ ಎಲೆ, ಸೋಂಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿಕಾಯಿ ಪೇಸ್ಟು. ಎಣ್ಣೆಲಿ ಹಾಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿಕಾಯಿ ಪೇಸ್ಟ್ ಹಾಕಿ ಉರಿತಾ ಇದ್ರೆ ಅದು ಬರೋ ಘಮ ಬರೀ ಘಮ ಘಮ ಘಮ. ಆಹಾ ಸರಿ, ಸೀಕ್ರೆಟ್ ಮಸಾಲ ಒಂದು ಎಂಟರಿಂದ ಹತ್ತು ಐಟಮ್ ಹಾಕೊಂಡು ಮಸಾಲ ಮಾಡ್ಕೋತೀವಿ. ಒಂದು ಕೆ ಜಿಗೆ ಎಂಟೇ ಗ್ರಾಮ್ ಹಾಕೋದು. ಇದು ಧನಿಯಾ ಸರ್.
ಇದೇನಿದು ಧನ್ಯಾ?
ಕಾಲ್ ಸೂಪ್ ಬಿರಿಯಾನಿ ಕಾಲು ಬೇಯಿಸ್ಕೊಂಡಿದ್ದೀವಿ, ನಾಲ್ಕು ವಿಸಿಲು ಹಾಯ್ಕೋತಾ ಇದೀವಿ. ನೋಡಿ ಸರ್ ಕಾಲು ಹೆಂಗಿದೆ, ಎಷ್ಟು ದಪ್ಪ ಇದೆ. ಆ ಸೂಪು ಇವೇ ನಾವೇನು ಮಾಡ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಇರ್ತೀವಿ. ನಾಲ್ಕು ಕೆ ಜಿ ಐದು ಕೆ ಜಿ ಬಿಸಿ ಬಿಸಿ ಸಿಗ್ಲಿ ಅಂತ ಅಂದ್ಬಿಟ್ಟು ನಾಲ್ಕು ಕೆ ಜಿ ಐದು ಕೆ ಜಿ ಮಾಡ್ಕೋತೀವಿ ಸರ್.
ಓಕೆ,
ಇದಕ್ಕೆ ಬೇಳೆ
ಸೀಸನ್ ಇರ್ಲಿ ಇಲ್ಲದೆ ಇರ್ಲಿ ಹಾಕ್ತೀರಾ?
ಸೀಸನ್ ಇಲ್ಲಿ ಇಲ್ಲದೆ ಒಲೆ ಎಲ್ಲಾರ ತಂದು ನೂರು ರೂಪಾಯಲ್ಲಿ ಕಾಲು ಕೆ ಜಿ, ಇನ್ನೂರು ಇನ್ನೂರು ರೂಪಾಯಲ್ಲಿ ತಗೊಂಬಂದು ಹಾಕ್ತೀವಿ.
ಹ್ಮ್ ಹಾ
ಸರ್ ಕಾಲ್ ಸೂಪ್ ಬಿರಿಯಾನಿ ಇದಕ್ಕೆ ಬೇಳೆ ಹೆಂಗಿದೆ ನೋಡಿ,
ರೆಡಿ.
ಅದ್ರ ಗಮನೇ ಬೇರೆ. ಕಾಲ್ ಬಿರಿಯಾನಿದು ಇದಕ್ಕೆ ಬೆಳೆದು.
ಆಹಾ,
ಆಹಾ ಸರ್, ನಮ್ಮ ಹೋಟ್ಲಿಗೆ ಯಾಕೆ ಬರ್ಬೇಕು ಗೊತ್ತಾ ಸರ್? ನಾವು ಸೌದೆಲ್ಲೇ ಅಡುಗೆ ಮಾಡ್ತೀವಿ, ಇದಕ್ಕೆ ಬೇಳೆ ಹಾಕ್ತೀವಿ. ಅದ್ರ ಘಮ ಇದೆಯಲ್ಲ ಸರ್, ತಿಂತಾದ್ರೆ ಬಾಳೆ ಎಲೆ ಮೇಲೆ ಹಾಕೋ ತಿಂತಾದ್ರೆ ತಿನ್ಬೇಕು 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 ಆ ಲೆವೆಲ್ ಇರ್ತದೆ. ಅದ್ರ ಘಮ, ಅದ್ರ ಮಜವೇ ಬೇರೆ. ಹಳ್ಳಿ ಸೊಗಡಲ್ಲಿ ಮಾಡ್ಕೊಡ್ತೀವಿ, ಆ ಥರ ಸಕ್ಕತ್ತಾಗಿರುತ್ತೆ
ಇಡೀ ಬೆಂಗಳೂರಲ್ಲಿ ಇಲ್ಲ, ಇಡೀ ಕರ್ನಾಟಕ ಅದು ಅಲ್ಲ, ಇಡೀ ಇಂಡಿಯಾನೇ ಅಂದ್ಕೊಳ್ಳಿ. ಕಾಲ್ ಸೂಪ್ ಬಿರಿಯಾನಿ ನೀವು ತಿಂತಿದ್ರೆ ಬಿರಿಯಾನಿ ತಿಂದಂಗೂ ಇರಬೇಕು, ಕಾಲು ಸೂಪ್ ಕುಡ್ದಂಗೂ ಇರಬೇಕು. ಅದಕ್ಕೋಸ್ಕರ ಟೆಸ್ಟ್ ಮಾಡೋಕೆ ಅಂದ್ಬಿಟ್ಟು ಕಾಲು ಸೂಪ್ನು ತರಿಸ್ಬಿಟ್ಟಿದ್ದೀನಿ. ಈ ಫ್ಲೇವರ್ ಸಿಗುತ್ತಾ, ಇದರ ಫ್ಲೇವರ್ ಸಿಗುತ್ತಾ ಗೊತ್ತಿಲ್ಲ, ನೋಡೋಣ. ಜಾಸ್ತಿ ಯಾವ್ದಾರ ಫ್ಲೇವರ್ ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಸೌದೆ ಒಲೆಯಲ್ಲಿ ಮಾಡೋದು ಹಳ್ಳಿ ಸವಿ ಹೋಟ್ಲಲ್ಲಿ ಕೇಳ್ಬಿಟ್ಟು ನಾವಂತೂ ಬಂದಿದ್ದೀವಿ ಜಾಗಕ್ಕೆ. ರೈಸ್ ನೋಡ್ಗುರು ಹೆಂಗಿದೆ ಅಂತ ನೋಡ್ಬಿಡುಗರು, ಬಂತು ಹತ್ರ ಬಂದು ನೋಡ್ಗುರು, ಮುಂದೆ ಅಲ್ಲೇ ಇದ್ರೆ ಹೆಂಗೆ. ಇದ್ಕಿದ ಬೇಳೆ ಹಾಕಿರ್ತಾರೆ, ಇದ್ಕಿದ ಬೇಳೆ ಜೊತೆಗೆ ವೈಟ್ ಪಲಾವು. ಆಹಾಹಾಹಾ, ರೈಸಲ್ಲೆಲ್ಲ ತರ್ತರಿಯಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆ ಒಂದು ಏನಿದೆ ಕಾಣಿಸ್ತಾ ಇದೆ ಹಾಗೇನೆ ಅದು ರಾಗಿ ರೈಸ್ ಮಾತ್ರ ವೈಟಾಗಿ ಸಕ್ಕತ್ತಾಗಿ ಘಮ್ ಕೊಡ್ತಿದೆ. ನೋಡೋದಕ್ಕೆ ಸಿಂಪಲ್ಲಾಗಿದೆ, ಬಟ್ ನೋಡೋಣ, ತಿಂದು ನೋಡೋಣ ಹೆಂಗಿರುತ್ತೆ ಅಂತ. ಹ್ಞೂ ಆಹಾಹಾ, ಸೀರಿಯಸ್ ಆಗಿ ಸಿಂಪಲಾಗಿ ಅಂತಿಲ್ಲ, ನೋಡೋದಕ್ಕೆ ಮಾತ್ರ ಸಿಂಪಲಾಗಿ ಕಾಣ್ತಿದೆ. ಖಾರ ಖಾರವಾಗಿ ಸಖತ್ ಫ್ಲೇವರ್ಫುಲ್ ಆಗಿದೆ ಒಟ್ಟು ರೈಸು. ಬಾಯಲ್ಲಂತೂ ನೀರು ಬರ್ತಿರುತ್ತೆ. ಕಾಲ್ದು ಫ್ಲೇವರು ಪ್ಲಸ್ ಬಿರಿಯಾನಿ ಎರಡೂ ಕೂಡ ಸಿಗುತ್ತೆ. ಆಮೇಲೆ ಏನಂದರೆ ಈ ಸ್ಪೈಸಸ್ ಏನು ಹಾಕಿದಾರಲ್ಲ, ಅದು ನೀಟಾಗಿ ನಿಮಗೆ ಫೀಲ್ ಮಾಡೋಕ್ಕೆ ಸಿಗುತ್ತೆ ಬಾಯಿಗೆ, ನಾಲ್ಗೆಗೆ. ಖಾರ ಖಾರವಾಗಿ ರುಚಿ ರುಚಿಯಾಗಿದೆ ಒಟ್ಟಲ್ಲಿ. ಈ ಕಾಲ್ದು ಫ್ಲೇವರು ಚೆನ್ನಾಗಿ ಸಿಗ್ತಿದೆ ಒಟ್ಟಿನಲ್ಲಿ. ಹೆಂಗೆ ಅಂದರೆ ದಮ್ ಹಾಕ್ಬೇಕಾದ್ರೆ ನಿಮಗೆ ಈ ಕಾಲನ್ನ ಹಾಕಿನೇನೇನು ದಮ್ ಕಟ್ಟಿರ್ತಾರೆ, ಪ್ಲಸ್ ಇದ್ರದ್ದು ಏನು ಕಾಲು ಸೂಪ್ ಇರುತ್ತಲ್ಲ, ಆ ಕಾಲು ಸೂಪ್ನೇ ಇದಕ್ಕೆ ಹಾಕಿರ್ತಾರೆ. ಆ ಪೆಪ್ಪರ್ದು ಪ್ಲಸ್ ಗ್ರೀನ್ ಚಿಲ್ಲಿ ಎರಡರದ್ದು ನಿಮಗೆ ಗಂಟ್ಲಲ್ಲಿ ನಚ್ಕೊಡುತ್ತೆ ಹಂಗೇನೆ. ಒಟ್ಟು ಇದಕ್ಕೆ ಹಾಕಿರೋ ಪೆಪ್ಪರ್ದಂತೂ ಸ್ವಲ್ಪ ಆ ಒಂದು ಸ್ಪೈಸಿ ನಿಮಗೆ ಫೀಲ್ ಆಗುತ್ತೆ ತಿನ್ಬೇಕಾದ್ರೆ. ನಾಲ್ಗೆ ತುದಿನಲ್ಲಿ ಹಸಿರು ಮೆಣಸಿಗೆ ಚುರು ಚುರು ಚುರಿ ಅಂತಿರುತ್ತೆ. ಕಾಲು ಅಷ್ಟೇ ನೋಡಿ, ತುಂಬ ಸಾಫ್ಟ್ ಆಗೋಗಿಲ್ಲ, ತುಂಬ ಕಮ್ಮಿನೂ ಇಲ್ಲ ನೋಡಿ, ನೀಟಾಗಿ ಬೆಂದಿದೆ ಒಟ್ಟಿನಲ್ಲಿ. ಆಹಾ, ಹ್ಞೂ ಕಾಲು ಸೂಪ್ ಬಿರಿಯಾನಿ ತಿನ್ಬೇಕಾದ್ರೆ ಕಾಲು ಫ್ಲೇವರು, ಕಾಲು ತಿನ್ಬೇಕಾದ್ರೆ ಬಿರಿಯಾನಿ ಫ್ಲೇವರು ಸಖತ್ತಾಗಿದೆ. ಇದರಲ್ಲಿ ಬಿರಿಯಾನಿ ಫ್ಲೇವರ್ ಸಿಗ್ತಾಯಿದೆ ಆ್ಯಕ್ಚುಲಿ, ಇದರಲ್ಲಿ ಕಾಲು ಫ್ಲೇವರ್ ಸಿಕ್ಕಿದ್ರೆ ಒಳ್ಳೆ ಒಳ್ಳೆ ಚೆನ್ನಾಗಿ ಬೆಂದಿದೆ, ತುಂಬ ಓವರಾಗಿ ಬೆಂದಿಲ್ಲ.
ಇಷ್ಟು ಬಂದಿದೆ, ನೀಟಾಗಿ ಕಡ್ದು ತಿನ್ನಬೇಕು. ಹಾಗೆ ನಾವು ಎರಡು ತೊಗೊಂಡಿದ್ದೀವಿ, ಬೈ ಒನ್ ಗೆಟ್ ಒನ್ ಅಂತ ಆಫರು. ಅದಕ್ಕೋಸ್ಕರ ಈ ಆಫರ್ ಕೇಳಿ ನಮಗೊಂದು ಶಾಕ್ ಆಗೋಯ್ತು. ಇಲ್ಲಿ ನಿಮಗೆ ನಾಟಿ ಕೋಳಿ ಬಿರಿಯಾನಿ ಸಿಗುತ್ತೆ, ಚಿಕನ್ ಬಿರಿಯಾನಿ ಸಿಗುತ್ತೆ, ಆಮೇಲೆ ಈ ಕಾಲ್ಸು ಬಿರಿಯಾನಿ ಎಲ್ಲನೂ ಒಂದಕ್ಕೊಂದು ಫ್ರೀ ಅಂತೆ. ಸೊ ಎರಡು ಕಾಲು ಕೊಡ್ತಾರೆ, ಒಂದು ಕಾಲಲ್ಲ ಎರಡು ಕಾಲು ಕೊಡ್ತಾರೆ ನಿಮಗೆ ಒಂದು ಬಿರಿಯಾನಿ ತೊಗೊಂಡ್ರೆ. ಅಂದರೆ ಎರಡು ರೈಸು ಸೇರಿ ನಾವು ಒಂದೇ ಸರಿ ಹಾಕ್ಸ್ಕೊಂಡ್ಬಿಟ್ಟಿದ್ದೀವಿ. ಆ್ಯಕ್ಚುಲಿ ಫ್ಲೇವರ್ಫುಲ್ಲಾಗಿ ಸಕ್ಕತ್ತಾಗಿದೆ. ಆಮೇಲೆ ಅದ್ರ ಜೊತೆಗೆ ಇಟ್ಕಿದ ಬೇಳೆ ಇಲ್ಲ, ಅಲ್ಲಲ್ಲಲ್ಲೇ ಸಿಗ್ತಾ ಇರ್ತದೆ. ಒಳ್ಳೆ ರುಚಿ ರುಚಿಯಾಗಿ ಮಾಡ್ಕೊಡ್ತಾರೆ. ಬಿಸಿ ಬಿಸಿ ಚಳಿ ವೆದರ್ಗೆ ಮಜವಾಗಿರುತ್ತೆ. ಕಾಲು ಸೂಪು ಇದು, ಕಾಲು ಸೂಪು. ಈ ಸೂಪ್ನೇ ಅವರು ಅಲ್ಲಿ ಬಿಟ್ಟಿರೋದು. ಸೀರಿಯಸ್ ಆಗಿ ಗುರು, ಕಾಲು ಸೂಪ್ ಕುಡಿದ್ರೂ ಈ ಬಿರಿಯಾನಿ ಫ್ಲೇವರ್ ಇನ್ನೂ ಸೂಪರಾಗಿ ಚೆನ್ನಾಗಿ ಸಿಗ್ತಿದೆ. ಆ್ಯಕ್ಚುಲಿ ಬಿರಿಯಾನಿಲಿ ಇನ್ನೂ ಸಕ್ಕತ್ತಾಗಿ ಇಷ್ಟ ಆಗುತ್ತೆ ನೀವು ತಿನ್ಬೇಕಂದ್ರೆ. ಯಾಕಂದರೆ ಬಿರಿಯಾನಿ ಸ್ಪೈಸಸ್ಸು ಇರುತ್ತೆ, ಪ್ಲಸ್ ಕಾಲು ಸೂಪಲ್ಲಿ ಈ ಕಾಲು ಸೂಪ್ದು ಸ್ಪೈಸಸ್ಸು ಆ ಫ್ಲೇವರ್ ಎಲ್ಲ ನಿಮಗೆ ಇಳಿದಿರುತ್ತೆ ರೈಸಲ್ಲಿ. ಮಜವಾಗಿದೆ, ಸಖತ್ ಇಷ್ಟಪಡ್ತೀರಾ ನೀವು ಅಂತ ತಿಂದರೆ. ಸೀರಿಯಸ್ ಆಗಿ ಸಖತ್ತಾಗಿದೆ. ಒಂದು ಒಳ್ಳೆ ಬಿರಿಯಾನಿ ಅಂದ್ಕೊಳ್ಳಿ. ಯಾರು ಹೊಸದಾಗಿ ಏನಾದ್ರು ರುಚಿ ಕೇಳ್ತಿರ್ತೀರಲ್ಲ ಅವರು ಇದನ್ನು ಟ್ರೈ ಮಾಡ್ಬೋದು. ಒಂಥರ ಡಿಫ್ರೆಂಟಾಗಿ ಏನಾದ್ರು ತಿನ್ನಬೇಕು ಅಂತ ಅಂದ್ಕೊಂಡವರು ಇಲ್ಲಿ ಬಂದು ಟ್ರೈ ಮಾಡ್ಬೋದು. ಪ್ಲಸ್ ಕಾಲು ಸೊಪ್ಪು ಕುಡ್ಕೊಂಡು ಬಿರಿಯಾನಿ ತಿಂತಾರೆ ಒಬ್ಬೊಬ್ಬರು, ಕಾಲು ಸೊಪ್ಪು ಕುಡ್ಕೊಂಡು ಬಿರಿಯಾನಿ ತಿಂತಿರ್ತಾರೆ ಬೆಳಗ್ಗೆ ಬಂದ್ಬಿಟ್ಟು. ಅಂಥವ್ರು ಎರಡೂ ಒಟ್ಟಿಗೆ ತಿನ್ಬೋದು. ಸುತ್ತಮುತ್ತ ಬಂದರೆ ನಾಗರಬಾವಿ, ಆಲ್ದಮರ ಬಸ್ ಸ್ಟಾಪ್ ಇದೆಯಲ್ಲ, ನಾಗರಬಾವಿ paapareddy palya, paapareddy palya ಆ ಬಸ್ ಸ್ಟ್ಯಾಂಡ್ ಮುಂದೆನೇ ಇರುವಂಥದ್ದು ಹಳ್ಳಿ ಸವಿ. ಭಾನುವಾರ ಮಾತ್ರ ಸಿಗುವಂಥ ಒಂದು ಬಿರಿಯಾನಿ, ಕಾಲ್ಸು ಬಿರಿಯಾನಿ ಆರು ಗಂಟೆಯಿಂದ ರಾತ್ ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇರುತ್ತೆ. ಬಂದರೆ ಈ ಕಡೆ ಸುತ್ತಮುತ್ತ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡೋವಂಥ ಒಂದು ಬಿರಿಯಾನಿ. ಗ್ಯಾಂಗ್ ಜೊತೆ ಬಂದು ತಿನ್ಕೊಂಡೋಗಿ. ಬಾಯ್.